R C B versus Punjab final ಫೈಲ್ಗೆ count down. Narendra Modi ಸ್ಟೇಡಿಯಂನಲ್ಲಿ trophy ಕದನ. ಎರಡು ತಂಡಗಳಿಗೆ ಮೊದಲ ಕಪ್ ಮೇಲೆ ಕಣ್ಣು. ಈಡೇರುತ್ತಾ ಹದಿನೆಂಟು ವರ್ಷದ ಟ್ರೋಫಿ ಕನಸು. ಮಂಡ್ಯ, ಬಾಗಲಕೋಟೆ, ಚಿಕ್ಕೋಡಿಯಲ್ಲಿ ಗೆಲುವಿಗಾಗಿ ವಿಶೇಷ ಪೂಜೆ. ಗೆದ್ದು ಬರಲಿ ಎಂದು ವಿಶ್ ಮಾಡಿದ ಕುಮಾರಸ್ವಾಮಿ. ಈರುಳ್ಳಿ ದರ ಕುಸಿತ, ಹೆದ್ದಾರಿಗೆ ಸುರಿದ ಅನ್ನದಾತ. ಕ್ವಿಂಟಾಲ್ಗೆ ಇನ್ನೂರ ಐವತ್ತು ರೂಪಾಯಿ ಈರುಳ್ಳಿ ದರ ನಿಗದಿಗೆ ಆಕ್ರೋಶ. ವಿಜಯಪುರದ ರೋಣಿಹಾಳ ಗ್ರಾಮದ ರೈತರ ಅಳಲು. ಇಂದು ಕಮಲ್ ಹಾಸನ್ ಸಿನಿಮಾ ಭವಿಷ್ಯ ನಿರ್ಧಾರ. ತುರ್ತು ಅರ್ಜಿ ವಿಚಾರಣೆಗೆ ಕಮಲ್ ವಕೀಲರ ಮನವಿ. ಹದಿನೆಂಟು ಹನ್ನೊಂದು ಗಂಟೆ ಬಳಿಕ ಅರ್ಜಿ ವಿಚಾರಣೆ. ಕೆಲಸ ಸಿಗದಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ಬಿಹಾರದ ರಾಹುಲ್ ಕುಮಾರ್ ಯಾದವ್ ಸಾವು. ನೆಲಮಂಗಲದ ತೋಟದ ಗುಡ್ಡದ ಹಳ್ಳಿಯಲ್ಲಿ ಘಟನೆ.